ಅದು ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಹೈಕಮಾಂಡ್ ಅವರು ಅದಕ್ಕೆ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಅದಕ್ಕೆ ತೀರ್ಮಾನ ತಗೊಳ್ತಾರೆ. ಮಲ್ಲಿಕಾರ್ಜುನ್ ಸಾಹೇಬರು ಇದ್ದಾರೆ, ಸೋನಿಯಾ ಗಾಂಧಿ ಅವರು ಇದ್ದಾರೆ, ರಾಹುಲ್ ಗಾಂಧಿ ಅವರು ಇದ್ದಾರೆ, ಪ್ರಿಯಾಂಕ್ ಅವರು ಇದ್ದಾರೆ. ಇವರು ನಾಲ್ಕು ಜನ ಸೇರಿ ತೀರ್ಮಾನ ತಗೊಳ್ತಾರೆ.
ಸರ್, ಯಾವಾಗಲೂ ಕೂಡ ಹೇಳ್ತಿದ್ರು ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ.
ಹೇಳ್ತೀನಲ್ಲ, ಈಗೂ ಹೇಳ್ತೀನಲ್ಲ, ಇಲ್ಲ ಅಂತ ಇಲ್ಲ. ಅದಕ್ಕೆ ಈಗಾಗಲೇ ನಾವು ಹೈಕಮಾಂಡ್ಗೆ ನಾವು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಏನ್ ಆಗ್ತಾರ ಅಂತ ಹೇಳ್ ಏನ್ ಆಗ್ತಾರ ಅಂತ ಹೇಳ್ತಿದ್ರಲ್ಲ ಸರ್, ಏನಾಗ್ತಾರೆ?
ಹೇಳ್ತಾ ಇದ್ದೀನಲ್ಲ ಸರ್, ಮುಖ್ಯಮಂತ್ರಿ ಆಗ್ತಾರೆ ಅಂತ ಈಗೂ ಹೇಳ್ತಾ ಇದ್ದೀನಲ್ಲ, ಡಿ ಕೆ ಶಿವಕುಮಾರ್.
ಯಾರು ಸರ್?
ಅದಕ್ಕೆ ನನಗೇನು ಬಿಡಿಸಿ ಹೇಳ್ಬೇಕು, ನನಗೆ ನೀವು ಬಿಡಿಸಿ ಕೇಳ್ಬೇಕು, ಏನು ಅವಶ್ಯಕತೆ ಇಲ್ಲ.
ಹ್ಞೂ ಅಲ್ಲ ಸರ್, ಅಲ್ಲ, ಈಗ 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 ನವಂಬರ್ ಕ್ರಾಂತಿ ಅಂತಾರಲ್ಲ ಸರ್, ಆವಾಗಲೇ ಆಗ್ತಾರೆ.
ಅದು ಗೊತ್ತಿಲ್ಲ. ನಾನು ನನ್ನ ಅಭಿಲಾಷೆ, ನನ್ನ ಆಸೆ, ನನ್ನ ಅನಿಸಿಕೆ, ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯನ ನಾನು ಸ್ಪಷ್ಟವಾಗಿ ತಿಳಿಸಿದ್ದೀನಿ. ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಹಾಂ, ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ನಾವು ಹೇಳಿದ್ದೀವಿ, ಅದನ್ನು ಹೈಕಮಾಂಡ್ ಅವರು ತೀರ್ಮಾನ ತಗೊಳ್ತಾರೆ ಅಂತ ಹೇಳಿದ್ದಾರೆ.
ಈಗ ಸರ್, ನಿಮ್ಮ ಕ್ಷೇತ್ರದ ಬಹಳ ಚರ್ಚೆ ಇದೆ ಸರ್, ಬಿಗ್ ಬಾಸ್ ಕಡೆಯವರು ರಾಮನಗರ ಬಿಡದಿ ಹತ್ರ.
ದೊಡ್ಡದೇನಿಲ್ಲ ರೀ, ನೀವು ಮಾಧ್ಯಮದವ್ರು ದೊಡ್ಡದು ಮಾಡ್ತಾ ಇದ್ದೀರಾ. ಅದನ್ನು ಅಧಿಕಾರಿಗಳು ನ್ಯೂನ್ಯತೆಗಳನ್ನ ಸರ್ ಮಾಡಲಿಕ್ಕೆ ಕ್ರಮ ವಹಿಸ್ಕೊಂಡಿದ್ದಾರೆ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ನೀವು ಬಿಂಬಿಸಿದ್ರೆ ಏನಾಗ್ತದೆ? ಅದು ದೊಡ್ಡ ಸುದ್ದಿ ಆಗ್ತದೆ.
ನಿನ್ನೆ ಡಿ ಕೆ ಶಿವ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ಮೇಲೆ ಓಪನ್ ಆಯ್ತು
ಹೌದು, ಎಲ್ಲಾನು ಡಿ ಕೆ ಶಿವಕುಮಾರ್ದಾನೆ. ಏನೇ ನೀವು ಹೆಂಗ್ ಹೆಂಗ್ ತಗೊಂಡು ಹೋಗ್ತೀರಾ ಹಂಗೆ ಡಿ ಕೆ ಶಿವಕುಮಾರ್ ಹೆಸರು ಹೋಗ್ತಾನೆ ಇರ್ತದೆ.
ಸರ್, ಈಗ
ಅವ್ರು ಹೇಳಿದ್ಮೇಲೆ ಓಪನ್ ಆಯ್ತು ಸರ್ ನಿನ್ನೆ ರಾತ್ರಿ ಎರಡೂವರೆಗೆ.
ಹಾಂ,
ನೋಡಿ, ಜಿಲ್ಲಾಧಿಕಾರಿಗಳಿಗೆ ಅವರು ಮನವಿ ಮಾಡಿದ್ರು, ಅವ್ರಿಗೆ ಒಂದಷ್ಟು ಕಾಲಾವಕಾಶ ಕೊಡಿ, ಇರೋ ನ್ಯೂನತೆಗಳ ಸರ್ ಮಾಡ್ಕೊಳ್ತಾರೆ, ಆ ಅದನ್ನು ಶುದ್ಧೀಕರಣ ಮಾಡ್ಕೊಳ್ತಾರೆ ಅಂತ ಹೇಳಿದರೆ ಆ ಮನವಿ ಮೇರೆಗೆ ಜಿಲ್ಲಾಧಿಕಾರಿಗಳು ಕ್ರಮ ತಗೊಳ್ತಾರೆ.
ಜೆ ಡಿ ಎಸ್ನವ್ರು ಹೇಳ್ತಿದ್ರು ಸರ್, ನಟ್ಟು ಬೋಲ್ಟು ಟೈಟ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು.
ಅವ್ರಿಗೆ ಬೇರೆ ಕೆಲಸ ಏನು ಜೆ ಡಿ ಎಸ್ನವ್ರಿಗೆ? ಅವ್ರಿಗೆ ಬೇರೆ ಕೆಲಸ ಏನಿದೆ ಅವ್ರಿಗೆ? ಹಾ, ನಮ್ಮ ಮೇಲೆ ಕೆಸರನ್ನ ಎರಚುವಂಥದ್ದು, ನಮ್ಮ ಮೇಲೆ ಅಪಪ್ರಚಾರ ಮಾಡುವಂಥದ್ದು. ಹಾ, ಅವ್ರಿಗೇನು ಬೇರೆ ಪಾಪ ಕೆಲಸ ಇಲ್ವಲ್ಲ? ಅವ್ರಿಗೆ ಅಧಿಕಾರ ಸಿಗ್ದಂಥ ಸಂದರ್ಭದಲ್ಲಿ ಕೆಲಸನೂ ಮಾಡಲಿಲ್ಲ. ಈ ಕೆಲಸ ಮಾಡೋರಿಗೆ ಅವ್ರು ಸುಮ್ಮನೆ ನೋಡ್ಕೊಳ್ಳೋಕೋ ಆಗಲ್ಲ ಅಲ್ವಾ? ಮಾತಾಡ್ತಾರೆ ಜೆ ಡಿ ಎಸ್ನವರು, ಬಿ ಜೆ ಪಿನವರು ಮಾತಾಡ್ತಾರೆ.
ಸರಿ, ಈಗ ತಾವು ಸಚಿವ ಸ್ಥಾನ ಸಂಪುಟ ಪುನರ್ರಚನೆ ಆಗತ್ತೆ,
ಮುಂಚೆನೇ.
ನಾನು ಒಬ್ಬ ಸಾಧಾರಣವಾದ ಒಬ್ಬ ಕಾರ್ಯಕರ್ತ. ಹ ನನಗೆ ಸಾಕಷ್ಟು ಜವಾಬ್ದಾರಿ ಇದೆ, ನಾನು ಕೆಲಸ ಮಾಡಬೇಕಾಗತ್ತೆ, ಕೆಲಸ ಮಾಡ್ತೀನಿ.
ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆದ್ರೆ ಸಾಕು.
ಹೇಳ್ತೀನಲ್ಲ, ನಾನು ಅದಕ್ಕೆ ಬದ್ಧವಾಗಿದ್ದೀನಿ ಅಂತ ಹೇಳ್ತಾನೆ ಇದ್ದೀನಿ.
Okay sir, okay sir.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.